ಕಾಯಕ ಯೋಗಿ, ಶಿಕ್ಷಣ ಪ್ರೇಮಿ, ಸ್ವತಂತ್ರ ಹೋರಾಟಗಾರ ಹಾಗೂ ಶತಾಯುಷಿಗಳಾಗಿದ್ದ ದಿವಂಗತ ರುಕ್ಮಯ್ಯ ಸಾಬಯ್ಯ ಗುತ್ತೇದಾರವರ ಹನ್ನೊಂದನೇ ಪುಣ್ಯಸ್ಮರಣೆ ಅಂಗವಾಗಿ ರೈತರ ದಿನಾಚರಣೆ ಹಾಗೂ ಧರ್ಮಸಭೆ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತ್ಮೂರರಂದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಳಂದ ತಾಲೂಕಿನ ತಡ್ಕಲ್ ಗ್ರಾಮದ ಜೀವನ ಜ್ಯೋತಿ ಶಿಕ್ಷಣ ಮತ್ತು ಕಲ್ಯಾಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ತಿಳಿಸಿದರು. ಬುಧವಾರ ತಮ್ಮ ಸ್ವಗೃಹದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದಿವಂಗತ ರುಕ್ಮಯ್ಯ ಸಾಬಯ್ಯ ಗುತ್ತೇದಾರವರ ಪುಣ್ಯಸ್ಮರಣೆ ಅಂಗವಾಗಿ ತಾಲೂಕಿನ ಹತ್ತು ಜನ ಪ್ರಗತಿಪರ ರೈತರನ್ನು ಗೌರವಿಸಲಾಗುವುದು. ಅಲ್ಲದೆ ಕೃಷಿಯಲ್ಲಿ ಸಾಧನೆ ಮಾಡಿದ ನಾಗರಾಜ್ ಶೇಖ್ ಜಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಗುವುದು. ಇನ್ನು ಜೇನು ಕೃಷಿಯಲ್ಲಿ ಸಾಧನೆ ಮಾಡಿದ ಸಿರಿಸಿಯ ಮಧುಕೇಶ್ವರ ಹೆಗಡೆ ಅವರಿಂದ ಉಪನ್ಯಾಸ ಇರಲಿದೆ. ಈ ಕಾರ್ಯಕ್ರಮವು ನಂದಗಾವಿನ ರಾಜಶೇಖರ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಹಾರಕೂಡ ಚನ್ನವೀರ ಶಿವಾಚಾರ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸುವವರು. ತಾಲೂಕಿನ ವಿವಿಧ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ್ ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಪ್ಪ ಸಾಹೇಬ್, ಸಿದ್ದು ಪಾಟೀಲ್, ಹನುಮಂತ ಸೇರಿದಂತೆ ಇತರರು ಇದ್ದರು. Prabhugouda, on spot news, Aland.
ಜೇನು ಸಾಕಾಣಿಕೆ ನಮ್ಮ ಭಾಗಕ್ಕೆ ಭಾಳ ಅವಶ್ಯಕತೆ ಅದು. ಯಾಕಂದ್ರೆ ರೈತರಿಗೆ ಬೆಳೆ ಬೆಳೆಗಳಿಗೆ ಪರಾಗಸ್ಪರ್ಶ ಭಾಳ ಮುಖ್ಯ ಅದ. ಅದರಿಂದ ನಾವು ಜೇನು ಸಾಕಾಣಿಕೆ ಒಂದು ಭಾಳ ಸರಳ ಉದ್ಯೋಗ, ಅದು ಮಾಡಬಹುದು ನಾವು ಎಲ್ಲರೂ ಅಂತಂತೇಸಿಂದ ಹೇಳೋ ಸಲುವಾಗಿ ಇವತ್ತು ಅವರಿಗೂ ಕೂಡ ಕರೆಸಿ ರೈತರಿಗೆ ಸಲಹೆ ಕೊಡ್ತಾ ಇದ್ದೇವೆ. ಅನೇಕ ಸ್ವಾಮೀಜಿಗಳು ನಮ್ಮ ನನ್ನ ಗುರುಗಳಾದ ನಂದಗಾಂವ್ ರಾಜಶೇಖರ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತದೆ. ಹಾರಕೂಡ ಶ್ರೀಗಳು ಉದ್ಘಾಟನೆ ಮಾಡ್ತಾರವರು. ಅನೇಕ ಮಾದನಿಪರ್ಗ, ಮಾಡ್ಯಾಳ, ಬಂದರ್ಗಿ ಸುತ್ತಮುತ್ತಲಿಂದ ಸ್ವಾಮೀಜಿಗಳು ಇದಕ್ಕೆ ಆಶೀರ್ವಾದ ಮಾಡಕ್ಕೆ ಬರ್ತಾ ಇದ್ದಾರೆ. ತಮ್ಮ ಮುಖಾಂತರ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಆಹ್ವಾನ ಕೊಡ್ತಾ ಇದ್ದೇನೆ. ತಮ್ಮ ಮುಖಾಂತರ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬರಬೇಕೆಂದು ಕೇಳ್ಕೊಳ್ತೀನಿ. ರುಕ್ಮಯ್ಯ ಗುತ್ತೇದಾರವರ ಹನ್ನೊಂದನೆಯ ಪುಣ್ಯಸ್ಮರಣೆ ತಾರೀಖು ಇಪ್ಪತ್ತ್ಮೂರು ಡಿಸೆಂಬರ್ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಹತ್ತು ಹನ್ನೊಂದು ಮಂದಿಗೆ ಅವತ್ತು ರೈತ
ಹಾಂ, ಆಯ್ತೇನು ರೀ? ಹಾಂ
ದಿನಾಚರಣೆ ಇರೋದ್ರಿಂದ ತಂದೆಯವ್ರನ್ನೂ ಕೂಡ
ಹಾಂ,
ಕೃಷಿ ಮೇಲೆ ಬಹಳಷ್ಟು ಒಂದು ಪ್ರೇಮ ಇರೋದ್ರಿಂದ
ಹಾಂ, ಮಾಡಪ್ಪ.
ರೇಷ್ಮೆ ರೇಷ್ಮೆ. ಹಾಂ, ರೇಷ್ಮೆ.
ಆ ಒಂದು ಕೃಷಿ ಒಂದು ರೈತರಿಗೆ ಆರಿಸಿಕೊಂಡು.
ಆಕಾಶ ಟ್ರೇಡರ್ಸ್ Kalaburagi. Kalaburagi ನಗರದ ಸುಪ್ರಸಿದ್ಧ ಆಕಾಶ ಟ್ರೇಡರ್ಸ್ನಲ್ಲಿ ನಿಮ್ಮ ಮನೆ ಕಟ್ಟಲು ಸಿಮೆಂಟ್, ಸ್ಟೀಲ್ ಎಲ್ಲ ರೀತಿಯ ಸಾಮಗ್ರಿಗಳು ಲಭ್ಯ. ಜೊತೆಗೆ ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಹಾರ್ಡ್ವೇರ್ ಮತ್ತು ಪೇಂಟ್ಸ್ ಲಭ್ಯ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬ್ರ್ಯಾಂಡೆಡ್ ಕಂಪನಿಯ ವಿಭಿನ್ನ ಅತ್ಯಾಕರ್ಷದ ಜೊತೆಗೆ ಗುಣಮಟ್ಟದ ಫರ್ನಿಚರ್ ಸಾಮಗ್ರಿಗಳು, ಎಲ್ಲ ರೀತಿಯ ಹಾರ್ಡ್ವೇರ್ ಸಾಮಗ್ರಿಗಳು, ಪ್ಲೈವುಡ್ ಸಾಮಗ್ರಿಗಳು, ಡೆಕೋರಿಯಂ ಶೀಟ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ಇಲ್ಲಿ ಲಭ್ಯ. ಪ್ರಸಿದ್ಧ ನೆರೋಲ್ಯಾಕ್ ಪೇಂಟ್ ಕಂಪನಿಯ ಎಲ್ಲ ಕಲರ್ ಪೇಂಟ್ಸ್ಗಳು ಇಲ್ಲಿ ಲಭ್ಯ. ಸೇಫ್ಟಿ ಲಾಕರ್, ಗ್ಯಾಸ್ ಸ್ಟೋವ್ ಸೇರಿದಂತೆ ಮನೆಯ ಸುಂದರೀಕರಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Akash traders, double nine one six two three four one seven five, Veerendra Patil layout ಹತ್ತಿರ, ಸೇಡಂ ರಸ್ತೆ, Kalaburagi. Akanksha enterprises, mobile number eight six five two eight nine two four double five, ring ರಸ್ತೆ, Kalaburagi.